ಇವತ್ತು ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದರ ಒಂದು ಆಂಗ್ಲ ಆಂಗ್ಲ ಮಾಧ್ಯಮಿಕ ಶಾಲೆ ಇವತ್ತು ನಾವೆಲ್ಲರೂ ಅತ್ಯಂತ ಸಂತೋಷದಿಂದ ಈ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಇಡೀ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದ ಸನ್ಮಾನ್ಯ ಜಮೀರ್ ಅಹ್ಮದ್ ಅವರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಸಿಂದಗಿ ಮತಕ್ಷೇತ್ರಕ್ಕೆ ಎರಡು ಮೌಲಾನಾ ಆಜಾದ್ ಸ್ಕೂಲನ್ನು ಕೊಡೋದ್ರ ಜೊತೆಗೆ ಸಿಂದಗಿ ನಗರಕ್ಕೆ ಪ್ರಪ್ರಥಮವಾಗಿ ಐದು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ಮೂವತ್ತೆರಡು ಕೋಣೆ ಇವತ್ತ ಈ ಒಂದು ಕಟ್ಟಡಕ್ಕೆ ಐದು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿದ್ದಾರೆ. ಅದೇ ರೀತಿ ಆಲ್ಮೇಲ್ ಪಟ್ಟಣಕ್ಕೂ ಸಹಿತ ಮೌಲಾನಾ ಆಜಾದ್ ಅವರ ಹೆಸರಿನಲ್ಲಿ ಇವತ್ತು ಈಗಾಗಲೇ ಸ್ಕೂಲ್ ಪ್ರಾರಂಭ ಆಗೈತಿ. ಆದ್ರೆ ಅಲ್ಲಿ ಜಮೀನಿನ ಇವತ್ತ ಒಂದು ಪರಿಶೀಲನೆಯಲ್ಲಿ ಇದ್ದೀವಿ. ಅಲ್ಲಿ ಸಹಿತ ಆದಷ್ಟು ಬೇಗನೆ ಇವತ್ತು ಜಮೀನು ಪರಿಶೀಲನೆ ಮಾಡಿ ಅಲ್ಲಿ ಸಹಿತ ಮುಂಬರುವ ದಿನಗಳಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದ್ ಸ್ಕೂಲ್ ಕಟ್ಟಡ ಅಲ್ಲಿ ಸಹಿತ ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರ ಶಿಕ್ಷಣಕ್ಕಾಗಿ ಇವತ್ತು ಹೆಚ್ಚಿನ ಆದ್ಯತೆ ಕೊಡೋದ್ರ ಜೊತೆಗೆ ಪ್ರಾಥಮಿಕವಾಗಿ ಪ್ರೌಢಶಾಲೆಗಳಿಗಾಗಿ, ಶಾಲೆ ಕಾಲೇಜುಗಳಿಗಾಗಿ ವಿಶೇಷವಾದ ಅನುದಾನವನ್ನು ಕೊಡೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು. ಅಲ್ಲಿ ಕಲಿಯುವ ಕಲಿತಿರುವಂತಹ ಮಕ್ಕಳಿಗೆ ಅತ್ಯುತ್ತಮವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಇಕ್ಕುಣಗುತ್ತಿ ಗ್ರಾಮದಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ಮುರಾರ್ಜಿ ವಸತಿ ಸ್ಕೂಲ್ ಸಹಿತ ಮಂಜೂರಾಗೈತಿ. ಹದಿನಾರು ಕೋಟಿ ರೂಪಾಯಿ ವೆಚ್ಚದ ಅಲ್ಪಸಂಖ್ಯಾತರ ಮುರಾರ್ಜಿ ಸ್ಕೂಲನ್ನು, ಅದ್ರ ಜೊತೆಗೆ ಎಂಟು ಕೋಟಿ ರೂಪಾಯಿ ವೆಚ್ಚದ ವಸತಿ ಗೃಹಗಳನ್ನು, ಇವತ್ತು ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ಮಂಜೂರು ಮಾಡೈತಿ. ಇನ್ನು ಕೇವಲ ಎಂಟತ್ತು ದಿವಸಗಳಲ್ಲಿ, ಅಂದ್ರೆ ಸೆಷನ್ ಆದ ನಂತರ ಅದು ಸಹಿತ ಒಂದು ಅದ್ದೂರಿಯಾದ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿ ಆ ಕಾರ್ಯಕ್ರಮಕ್ಕೆ ಸಹಿತ ನಾವು ಚಾಲನೆ ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಒಟ್ಟ ಶಿಕ್ಷಣಕ್ಕಾಗಿ, ಇವತ್ತ ಮೂಲಭೂತ ಸೌಕರ್ಯಗಳಿಗಾಗಿ, ಇವತ್ತು ಜನಹಿತ ಕಾರ್ಯಕ್ರಮಗಳಿಗಾಗಿ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಜೊತೆಗೆ ಐದು ಗ್ಯಾರಂಟಿಗಳಿಗಾಗಿ ಪ್ರತಿ ವರ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ ಇವತ್ತು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಕಳೆದ ಚುನಾವಣೆಯಲ್ಲಿ ನಾವು ಕೊಟ್ಟ ಮಾತಿನಂತೆ ಇವತ್ತು ನಾವು ನಡೆದಿದ್ದೇವೆ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದ. ಇವತ್ತ ನೋಡ್ರಿ, ಸಿಂದಗಿ ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಇವತ್ತು ಹರಿದು ಬಂದದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ. ಇವತ್ತು ನಮ್ಮ ನೋಡ್ರಿ, ಈಗ ಮೊನ್ನೆ ಬಜೆಟ್ನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡಿದ್ರು ನಮ್ಮ ಸಿದ್ದರಾಮಯ್ಯನವರು. ಅದರಲ್ಲಿ ಪ್ರತಿ ಜಿಲ್ಲೆಗೆ ಒಂದು ಕಾರ್ಮಿಕ ವಸತಿ ಸ್ಕೂಲ್ಗಳನ್ನು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು.
ಸನ್ಮಾನ್ಯ ಎಂ ಬಿ ಪಾಟೀಲರು, ಸನ್ಮಾನ್ಯ ಶಿವಾನಂದ ಪಾಟೀಲರು, ನಾ ಹೋಗಿ ಅವ್ರಿಗೆ ಗಂಟು ಬಿದ್ದೆ. ನೋಡ್ರಿ ಸರ, ನಿಮ್ಮಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಯಾವ, ನಿಮ್ಮ ಮತಕ್ಷೇತ್ರಗಳ ಅಭಿವೃದ್ಧಿ ಆಗ್ಯಾವ, ನಾ ಮೊದಲೇ ಬಾರಿಗೆ ಆರಿಸಿ ಬಂದೀನಿ. ಆ ಕಾರ್ಮಿಕ ಕಟ್ಟಡ ಒಂದರಿಂದ ಹನ್ನೆರಡನೇ ಹನ್ನೆರಡನೇವರೆಗೆ ಕಾರ್ಮಿಕರ ಮ- ಮಕ್ಕಳಿಗೆ ಉಚಿತವಾದ ಶಿಕ್ಷಣ, ಉಚಿತವಾದ ವಸತಿ, ಎಲ್ಲ ರೀತಿಯ ಸೌಲಭ್ಯಗಳಿರುವಂಥ ಒಂದು ವಸತಿ ಶಾಲೆ ಇವತ್ತ ನನಗೆ ನೀವು ಸಿಂದಗಿ ಮತಕ್ಷೇತ್ರಕ್ಕೆ ಕೊಡ್ಬೇಕಂತೇಳಿ ಅವರಿಬ್ಬರು ಸಚಿವರಿಗೆ ಮನವಿ ಮಾಡಿಕೊಟ್ಟಾಗ ಅವ್ರು ಕಾರ್ಮಿಕ ಇಲಾಖೆ ಸಚಿವರಿಗೆ ಪತ್ರ ಕೊಟ್ಟಾರ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಾರ. ನನಗೆ ಆಶಾಭಾವನೆ ಐತಿ, ಮೂವತ್ತು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಕಾರ್ಮಿಕ ಮ- ಮಕ್ಕಳಿಗಾಗಿ ಒಂದು ವಿಶೇಷವಾದ ಇವತ್ತು ಸ್ಕೂಲನ್ನು ಮುಂದಿನ ದಿನಮಾನಗಳಲ್ಲಿ ಸಿಂದಗಿ ನಗರದಲ್ಲಿ, ಸಿಂದಗಿ ಮತಕ್ಷೇತ್ರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಒಟ್ಟಾರೆಯಾಗಿ ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಏನು? ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು. ಕುಡಿ ನೀರಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ವಿದ್ಯುತ್ತಿನ ವ್ಯವಸ್ಥೆ ಆಗಿರ್ಬೋದು, ನೀರಾವರಿ ಕೆಲಸ ಆಗಿರ್ಬೋದು. ನಾವೇನು ಒಂದು ನಾಲ್ಕು ನಾಲ್ಕೈದು ಕೆಲಸ ಕಡಿಮೆ ಹೆಚ್ಚ ಮಾಡಿರ್ಬೋದು, ಆದ್ರೆ ರೈತರು ಮಾತ್ರ ಬಹಳ ಇವತ್ತು ಸಂತೋಷದಿಂದ ಮತಕ್ಷೇತ್ರದಲ್ಲಿ ಯಾರು. ಯಾಕಂತಂದ್ರೆ ಕಳೆದ ಐದು ತಿಂಗಳ ಇವತ್ತು ಬೇಸಿಗೆ ಕಾಲದಲ್ಲಿ ರೈತರಿಗೆ ಇವತ್ತು ಪ್ರತಿಯೊಂದು ಕೆನಲ್ಗಳ ಮೂಲಕ ನೀರು ಹರಿಸುವಂತ ಕಾರ್ಯಕ್ರಮ ಇರ್ಬೋದು, ಏಳು ತಾಸು ಉಚಿತವಾದ ವಿದ್ಯುತ್ ಕೊಡುವಂತ ವ್ಯವಸ್ಥೆ ಆಗಿರ್ಬೋದು, ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡುವ ವ್ಯವಸ್ಥೆ ಆಗಿರ್ಬೋದು, ಹತ್ತು ಹಲವಾರು ಇವತ್ತು ವಿಶೇಷವಾದ ಸರ್ಕಾರಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ತಂದಂತ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತದ. ಆ ನಿಟ್ಟಿನಲ್ಲಿ ಸಿಂದಗಿ ನಗರದ ಈ ಒಂದು ಎಕರೆಯ ವಿಶಾಲವಾದ ಪ್ರದೇಶದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮೌಲಾನಾ ಆಜಾದರ ಒಂದು ಆ- ಆಂಗ್ಲ ಮಾಧ್ಯಮಿಕ ಶಾಲೆ ಭವ್ಯವಾದ ಕಟ್ಟಡ ಇವತ್ತು ಹೊರಹೊಮ್ಮತದ. ಸ- ಸನ್ಮಾನ್ಯ ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಜಮೀರ್ ಅಹ್ಮದ್ ಅವರಿಗೆ ಸಿಂದಗಿ ನಗರಕ್ಕೆ ಕರೆಸಿ ಇದರ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಿಂದ ನಾವು ನೆರವೇರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಅತ್ಯಂತ ಶಿಸ್ತುಬದ್ಧವಾದ ಕಾರ್ಯಕ್ರಮ ಮತ್ತು ಅಷ್ಟೇ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಗೊಳಿಸಿರುವಂಥ ಆ, ಎಲ್ಲ ನನ್ನ ಸಿಂದಗಿ ನಗರದ ಗಣ್ಯಮಾನ್ಯರಿಗೆ ಮತ್ತು ಎಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವಂಥ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.